Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಚಿಂತೆ ಪಡೋರ ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾ ನೆಗೆಟಿವ್ ಥಿಂಗ್ಸನ್ನು ಮಾಡ್ತೀರಾ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಯಾಕಪ್ಪ ಈಗ ಆಗ್ತಿದೆ ಅನ್ನೋ ಥರ ನೆಗೆಟಿವ್ ಥಿಂಗ್ಸನ್ನು ಮಾಡೋರ ನೀವು. ಹಾಗಾದರೆ ನಿಮಗೆ ಈ ವಿಡಿಯೋ ನಿಮ್ಮ ದೇಹದಲ್ಲಾಗುವಂಥ ಬದಲಾವಣೆಗಳೇನು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಪ್ರೆಗ್ನೆನ್ಸಿಯಲ್ಲಿ ನೀವು ಎಳ್ಕೊಳ್ಳುವಂಥ ಆಕ್ಸಿಜನ್ ಆಗ್ಬೋದು, ನೀವು ತಿನ್ನುವಂಥ ಊಟ ಆಗ್ಬೋದು, ಎಲ್ಲನೂ ನಿಮ್ಮ ಮಗುಗೆ ಹೋಗಿ ಸೇರುತ್ತೆ. ಅಷ್ಟೇ ಮಾತ್ರ ಅಲ್ಲ, ನಿಮ್ಮ ಯೋಚನೆಗಳು, ನಿಮ್ಮ ಥಾಟ್ಸ್, ಅದು ಪಾಸಿಟಿವ್ ಆಗಿರಲಿ ನೆಗೆಟಿವ್ ಆಗಿರಲಿ, ಇದು ಕೂಡ ನಿಮ್ಮ ಮಗುಗೆ ಹೋಗಿ ಸೇರುತ್ತೆ ಅಂದರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ನಿಮ್ಮ ಯೋಚನೆಗಳು ಕೂಡ ಹೇಗೆ ಮಗುಗೆ ಹೋಗಿ ಸೇರುತ್ತೆ ಅಂದರೆ, ಮಗು ನಿಮ್ಮ ಗರ್ಭದಲ್ಲಿ ಬೆಳೀತಾ ಇರೋದ್ರಿಂದ ನಿಮ್ಮ ಪ್ರತಿಯೊಂದು ಡಿ ಎನ್ ಎಯಿಂದ ಹಿಡಿದು, ಬ್ಲಡ್ಡಿಂದ ಹಿಡಿದು, ನ್ಯೂಟ್ರಿಯೆಂಟ್ಸಿಂದ ಹಿಡಿದು, ಯಾಕೆ ನಿಮ್ಮ ಹಸ್ಬೆಂಡ್ದು ಅವರ ವಂಶಾವಳಿಯಿಂದ ಬಂದಂತಹ ಕೆಲವು ಗುಣಗಳು, ನಿಮ್ಮ ವಂಶಾವಳಿಯಿಂದ ಬಂದಂಥ ಕೆಲವು ಗುಣಗಳು ಎಲ್ಲನೂ ಮಗುಗೆ ಹೋಗಿ ಸೇರುತ್ತೆ ಅಂದಮೇಲೆ ನಿಮ್ಮ ಯೋಚನೆಗಳು ಕೂಡ ಮಗುಗೆ ಹೋಗಿ ಸೇರುತ್ತೆ. ಹಾಗಾದರೆ ಪ್ರೆಗ್ನೆನ್ಸಿಯಲ್ಲಿ ನೀವು ತುಂಬ ನೆಗೆಟಿವ್ ಆಗಿರ್ತೀರ ಅಂದರೆ ಬೆಳೆದ ಮೇಲೆ ಗಮನಿಸಿ ನೋಡಿ, ನಿಮ್ಮ ಮಗು ಕೂಡ ತುಂಬ ನೆಗೆಟಿವ್ ಆಗಿರುತ್ತೆ. ಅದೇ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದು, ಪಾಸಿಟಿವ್ ಆಗಿದ್ದು ನೋಡಿ, ಆಗ ನಿಮ್ಮ ಮಗು ಹೊರಗೆ ಹೊರಗಿನ ಪ್ರಪಂಚದಲ್ಲಿ ಪಾಸಿಟಿವ್ ಆಗಿ ಎಲ್ಲವನ್ನ ಫೇಸ್ ಮಾಡುತ್ತೆ. ಅದೇ ನೀವು ಜಾಸ್ತಿ ಚಿಂತೆ ಪಡೋದು, ಅಳೋದು ಇಂಥವೇ ಮಾಡ್ತಿದ್ರಿ ಅಂದರೆ ಥೇಟ್ ನಿಂತರನೇ ನಿನ್ನ ಮಗ, ನಿಂತರನೇ ನಿನ್ನ ಮಗಳು, ಏನಾದರೂ ಒಂದು ಅಂದರೆ ಸಾಕು ಹಾಗೆ ಹತ್ಕೊಂಡ್ಬಿಡ್ತಾಳೆ, ಎಲ್ಲ ನಿನ್ನಂಗೆನೆ ಅಳು ಮುಂಜಿ, ಈ ಥರ ತುಂಬ ಮಾತುಗಳನ್ನು ನಾವು ಕೆಲವ್ರ ಮನೆಗಳಲ್ಲಿ ಕೇಳಿರ್ತೀವಿ. ಯಾಕೆ ನಮ್ಮ ಮನೆಗಳಲ್ಲಿ ಕೂಡ ಕೇಳಿರ್ತೀವಿ. ಇದಕ್ಕೆ ಕಾರಣ ಇದೇನೆ. ಇದಕ್ಕೆ ಎಕ್ಸ್ಪೀರಿಯನ್ಸ್ ಆಗಿ ನನಗಾಗಿದೆ, ಅದಕ್ಕೆ ನಾನು ಹೇಳ್ತಿರೋದು. ನಾನು ಅಷ್ಟೇ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬೋಲ್ಡಾಗೇ ಇರಲಿಲ್ಲ, ತುಂಬಾ ಅಳೋದು, ಟೆನ್ಷನ್ ಮಾಡ್ಕೊಳ್ಳೋದು, ತುಂಬ ನೆಗೆಟಿವ್ ಆಗಿರ್ತಿದ್ದೆ. ಯಾವಾಗಲೂ ನೆ ನಕಾರಾತ್ಮಕ ಚಿಂತೆಗಳು ಜಾಸ್ತಿ ಇತ್ತು ನನಗೆ. ಅದೇ ಥರ ನನ್ನ ಮಗ ಹುಟ್ಟಿದ ಮೇಲೆ ಹೋಗ್ತಾ ಹೋಗ್ತಾ ಬೆಳೀತಾ ಬೆಳೀತಾ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಅಳೋದಕ್ಕೆ ಶುರು ಮಾಡ್ದ. ಆಮೇಲೆ ಅವನ್ನ ನಾನು ಧೈರ್ಯಪಡಿಸಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅವನ್ನ ಪಾಸಿಟಿವ್ ಕಡೆಗೆ ತೊಗೊಂಡು ಬಂದೆ. ಆದರೆ ಸೆಕೆಂಡ್ ಬೇಬಿ ಹಾಗಲ್ಲ, ನಾನು ಧೈರ್ಯವಾಗಿದ್ದೆ ಎರಡನೇ ಮಗುಗೆ. ಯಾಕಂದರೆ ಮೊದಲನೇ ಮಗುಗೆ ತುಂಬ ಫೇಸ್ ಮಾಡಿದ್ದೆ, ಎರಡನೇ ಮಗುಗೂ ಕೂಡ ನಾನು ಧೈರ್ಯವಾಗಿರಬೇಕು ಅಂತ ನಿರ್ಧಾರ ಮಾಡಿದ್ದೆ. ಅದೇ ಥರನೇ ಎರಡನೇ ಮಗ ಕೂಡ ಒಂದು ಸ್ವಲ್ಪ ಹುಟ್ಟಿದ ಮೇಲೆ ಆ ಧೈರ್ಯನ ನಾನು ಅವನಲ್ಲಿ ಕಂಡೆ. ಸೊ ಇದಕ್ಕೆ ಕಾರಣ ಏನು ಅಂತಂದರೆ, ನಾವೇನು ಮಾಡ್ತೀವಿ ಅನ್ನೋದು ಮಗುಗೆ ಇಂಪ್ಯಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮಾಡೋ ಪ್ರತಿಯೊಂದು ವಿಷಯನೂ ಮಗುಗೆ ಇಂಪ್ಯಾಕ್ಟ್ ಆಗಿ ಬರುತ್ತೆ. ಹಾಗಾಗಿ ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ತುಂಬ ಭಯಪಡೋದು, ಅಳೋ ಸ್ವಭಾವದವರಾಗಿದ್ದರೆ ಧೈರ್ಯವನ್ನು ರೂಢಿಸ್ಕೊಳ್ಳಿ. ನೀವೀಗೇನು ಧೈರ್ಯವಾಗಿ ಇರ್ತೀರೋ ಅದು ನಿಮ್ಮ ಮಗುಗೆ ಹಾಗೆಯೇ ಹೋಗಿ ಥೇಟ್ ಸೇರುತ್ತೆ. ಇದು ಸತ್ಯವಾಗ್ಲೂ ನಿಜ. ಇದನ್ನು ನೀವು ಡಾಕ್ಟ್ರ್ ಹತ್ರ ಕೇಳಿದ್ರು ಕೂಡ ಡಾಕ್ಟರ್ ಅದೇ ಥರನೇ ಹೇಳೋದು. ಖಂಡಿತವಾಗ್ಲೂ ನಿಮ್ಮ ಪಾಸಿಟಿವ್ ಇಂಪ್ಯಾಕ್ಟ್ ಎಷ್ಟಿರುತ್ತೆ ಮಗುಗೆ ಅಂದರೆ ನೈಂಟಿ ಪರ್ಸೆಂಟ್ ಮಗುಗೆ ಹೋಗಿ ಸೇರುತ್ತೆ. ಹಾಗಾಗಿ ಧೈರ್ಯವಾಗಿರೋದು, ಹೆಲ್ದಿ ಫುಡ್ಸನ್ನು ತಗೊಳ್ಳೋದು, ಮತ್ತು ಬೋಲ್ಡಾಗಿರೋದು, ಚುರುಕು ಚುರುಕಾಗಿ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳೋದು, ಭಯ ಪಡದೆ ಪ್ರೆಗ್ನೆನ್ಸಿ ಬಗ್ಗೆ, ಹೆರಿಗೆ ಬಗ್ಗೆ ಹೆದರ್ಕೊಳ್ಳದೆ ನಿಮ್ಮ ಮಗುವಿನ ಮೇಲೆ ಫೋಕಸ್ ಮಾಡ್ತಾ, ನಿಮ್ಮ ಮೇಲೆ ಫೋಕಸ್ ಮಾಡ್ತಾ ಇರೋದು.
ಯಾರಾದರೂ ಏನಾದರೂ ಅಂದರು ಅಂದರೆ ತಲೆ ಕೆಡಿಸ್ಕೊಳ್ದೆ ಅದನ್ನು ಹಾಗೇನೆ ಫೇಸ್ ಮಾಡೋದು, ಧೈರ್ಯವಾಗಿ ಇರೋದು, ಪ್ರಾರ್ಥನೆ ಮಾಡೋದು, ದೇವರಲ್ಲಿ ಪಾಸಿಟಿವ್ ಆಗಿರೋದು, ನೆಗೆಟಿವ್ ಥಿಂಗ್ಸ್ ಬಂದರೂ ಕೂಡ ಅದನ್ನು ಅವಾಯ್ಡ್ ಮಾಡೋದು, ಈ ಥರ ಇದ್ದು ನೋಡಿ ಖಂಡಿತವಾಗ್ಲೂ ನಿಮಗೂ ಒಂದು ರೀತಿಯಾಗಿ ಪಾಸಿಟಿವ್ ಆದಂಥ ಲೈಫನ್ನು ಲೀಡ್ ಮಾಡ್ಬೋದು. ಜೊತೆಗೆ ನಿಮ್ಮ ಮಗು ಹುಟ್ಟಿದ ಮೇಲೆ ನಿಮ್ಮ ಮಗುವಲ್ಲಿ ಸಾಕಷ್ಟು ಪಾಸಿಟಿವ್ ಬೆಳವಣಿಗೆಗಳನ್ನು ಕಾಣ್ಬೋದು. ಇದನ್ನು ನಾನು ಕಣ್ಣಾರೆ ಕಂಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಇದು ತುಂಬ ಜನ ಹೆಣ್ಮಕ್ಳಲ್ಲಿ ಆಗುವಂತಹ ಒಂದು ವಿಷಯ. ಸೊ ಪ್ರೆಗ್ನೆನ್ಸಿ ಅನ್ನೋದು ನಿಮ್ಮ ಮಗುಗೆ ಎಲ್ಲವನ್ನ ಕೊಡುತ್ತೆ. ನಿಮ್ಮ ಹೊಟ್ಟೆಯಿಂದ ಮಾತ್ರ ಅಲ್ಲ, ನಿಮ್ಮ ಬ್ರೈನಿಂದ ಕೂಡ. ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನಿಮ್ಮ ಮಗುಗೆ ಒಂದು ಒಳ್ಳೆ ಫ್ಯೂಚರನ್ನು ಬಿಲ್ಡ್ ಮಾಡಿ ನಿಮ್ಮ ಹೊಟ್ಟೆಯಲ್ಲಿ ಇರುವಾಗಲೇ. ಸೊ ನೀವೆಷ್ಟು ಧೈರ್ಯವಾಗಿರ್ತೀರೋ ನಿಮ್ಮ ಮಗು ಕೂಡ ಅದೇ ಥರ ನಿಮ್ಮನ್ನು ಕಾಣುತ್ತೆ, ಮಗುನೂ ಧೈರ್ಯವಾಗಿರುತ್ತೆ. ಈ ಒಂದು ಕಾಂಪಿಟೇಟಿವ್ ಲೈಫಲ್ಲಿ, ವರ್ಲ್ಡಲ್ಲಿ ಮಗು ಎಲ್ಲವನ್ನ ಫೇಸ್ ಮಾಡುತ್ತೆ. ಸೊ ನಗು ಮುಖದಿಂದ ನಿಮ್ಮ ಮಗುವನ್ನು ಬರಮಾಡ್ಕೊಳ್ಳೋದ್ರ ಜೊತೆಗೆ ನಗು ಮುಖದಿಂದ ನೀವು ಇರೋದು ಕೂಡ ತುಂಬ ಮುಖ್ಯ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಒಂದು ಪಾಸಿಟಿವ್ ಇಂಪ್ಯಾಕ್ಟನ್ನು ನಿಮಗೆ ಕೊಟ್ಟಿರುತ್ತೆ ಅಂದ್ಕೊಳ್ತೀನಿ. ನೆಗೆಟಿವ್ ಥಿಂಗ್ಸನ್ನು ಇವತ್ತೇ ಬಿಡಿ, ಆದಷ್ಟು ಒಳ್ಳೆ ವಿಷಯಗಳನ್ನು ಮಾತಾಡಿ, ಒಳ್ಳೆ ವಿಷಯಗಳನ್ನು ನೆನೆಸಿ, ಖಂಡಿತವಾಗ್ಲೂ ಅದು ನಿಮ್ಮ ಮಗುಗೆ ತುಂಬ ಒಳ್ಳೆಯದನ್ನು ಮಾಡುತ್ತೆ. Take care, bye.